ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಲಾಸ್ಟ್ ವಿಡಿಯೋಗಳಲ್ಲಿ ನಾವು ಸೂರ್ಯಗ್ರಹ, ಚಂದ್ರಗ್ರಹ ಮತ್ತು ಶುಕ್ರಗ್ರಹದ ಗುಣಲಕ್ಷಣಗಳನ್ನು ತಿಳ್ಕೊಂಡಿದ್ವಿ. ಇವತ್ತಿನ ದಿವಸ ಕುಜಗ್ರಹದ ಗುಣಲಕ್ಷಣಗಳನ್ನು ತಿಳ್ಕೊಳ್ಳೋಣ. ಯಾಕಂದರೆ ಕುಜಗ್ರಹ ತುಂಬ ಇಂಪಾರ್ಟೆಂಟ್ ಆದಂಥ ಗ್ರಹ. ಯಾಕಂದರೆ jathaka ದಲ್ಲಿ ಕುಜ ದೋಷ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಹಾಗಾಗಿ ಕುಜನ ಬಗ್ಗೆ ಸ್ವಲ್ಪ ಮಾಹಿತಿ ಗೊತ್ತಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಕುಜಗ್ರಹದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ ನೋಡಿ. ಕುಜಗ್ರಹದ ಅಧಿದೇವತೆ ಬಂದು ಸುಬ್ರಹ್ಮಣ್ಯ ಸ್ವಾಮಿ. ಕೆಲವರು ದುರ್ಗಾದೇವಿ ಅಂತೆಲ್ಲ ಕರೀತಾರೆ, ಕೆಲವು ಶಾಸ್ತ್ರಗಳಲ್ಲಿ ದುರ್ಗಾದೇವಿನೂ ಅಂತ ಹೇಳ್ತೀವಿ. ಅಂದರೆ ಪಾರ್ವತಿ ದೇವಿನೇ, ಸಾಕ್ಷಾತ್ ಪಾರ್ವತಿ ದೇವಿನೇ ಅಧಿದೇವತೆ ಅಂತ ಹೇಳ್ತಾರೆ. ಆದರೆ ಯಥೇಚ್ಛವಾಗಿ ಎಲ್ಲ ಕಡೆ ಸುಬ್ರಹ್ಮಣ್ಯ ಸ್ವಾಮಿಗೆ ಕುಜಗ್ರಹಕ್ಕೆ ಅಧಿದೇವತೆಯಾಗಿ ತಗೋತಾರೆ. ಕೆಲವರು ಆಂಜನೇಯನು ತಗೋತಾರೆ, ಆಂಜನೇಯ ಸ್ವಾಮಿನ. ಆದರೆ ಎಸ್ಪೆಷಲಿ ಪ್ರಮುಖವಾಗಿ ಬರೋದು ಸುಬ್ರಹ್ಮಣ್ಯ ಸ್ವಾಮಿ. ನೆಕ್ಸ್ಟ್ ಇನ್ನು ಕುಜಗ್ರಹದ ಸ್ವಕ್ಷೇತ್ರ ಬಂದು ಎಲ್ಲರಿಗೂ ಗೊತ್ತಿರುತ್ತೆ, ಮೇಷರಾಶಿ ಮತ್ತು ವೃಶ್ಚಿಕ ರಾಶಿ. ಅದರಲ್ಲೂ ಮೇಷರಾಶಿಯಲ್ಲಿ ಕುಜನಿಗೆ ಹೆಚ್ಚು ಬಲ ಇರುತ್ತದೆ. ಮೂಲ ತ್ರಿಕೋಣ ಅಂತೆಲ್ಲ ಕರಿತೀವಿ ಅಲ್ಲಿ, ಹಾಗಾಗಿ ಅಲ್ಲಿ ಹೆಚ್ಚು ಬಲ ಇರುತ್ತದೆ. ಇನ್ನು ಕುಜಗ್ರಹದ ಉಚ್ಚ ರಾಶಿ ಬಂದು ಮಕರ ರಾಶಿ. ಕುಜಗ್ರಹವು ಮಕರ ರಾಶಿಯಲ್ಲಿ ಉಚ್ಚನಾಗ್ತಾನೆ. ಅತ್ಯಂತ ಹೆಚ್ಚು ಬಲಶಾಲಿ ಆಗೋದು ಉಚ್ಚ ರಾಶಿಯಲ್ಲಿ ಮಕರ ರಾಶಿಯಲ್ಲಿ. ಕುಜಗ್ರಹನು ಮಕರ ರಾಶಿಯಲ್ಲಿದ್ದು ಅಲ್ಲೇನಾದರೂ 2 ಅಥವಾ 4 ಅಥವಾ 5 ಅಥವಾ 9, 10, 11 ಇಷ್ಟು ಮನೆಗಳೆಲ್ಲ ಈ ನಂಬರ್ ಬಂದರೆ, ಈ ಭಾವಗಳಲ್ಲಿದ್ದರೆ ಅತ್ಯಂತ ಹೆಚ್ಚು ಒಂದು ತನ್ನ ಗ್ರಹಕ್ಕೆ ಸಂಬಂಧಪಟ್ಟಿದ್ದ ವಿಚಾರದಲ್ಲಿ ಶ್ರೀಮಂತಿಕೆ ಕೊಡ್ತಾನೆ. ಬುದ್ಧಿ ಜ್ಞಾನ ಎಲ್ಲ ಕೊಟ್ಟು ತನ್ನ ಜೀವನದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ತಂದು ಕೊಡ್ತಾನೆ. ನೋಡ್ಕೋಬೇಕು, ನಿಮ್ಮ jathaka ದಲ್ಲಿ ಕುಜ ನೋಡ್ಕೋಬೇಕು ನೀವು. ಇನ್ನು ನೀಚ ರಾಶಿ ಬಂದು ಕಟಕ ರಾಶಿ. ಕುಜನು ಕಟಕ ರಾಶಿಯಲ್ಲಿ ನೀಚ ಆಗ್ತಾನೆ. ಅಲ್ಲೆಲ್ಲ ತನ್ನ ನ್ಯೂನತೆಗಳಂತ ಕಟಕ ರಾಶಿಯಲ್ಲಿ ಕೊಡ್ತಾನೆ. ಇನ್ನು ಮಿತ್ರ ಗ್ರಹಗಳು ಬಂದು ಕುಜನಿಗೆ ರವಿ, ಗುರು, ಚಂದ್ರ ಮಿತ್ರ ಗ್ರಹಗಳು. ಕೇತು ಸಹ ಮಿತ್ರಗ್ರಹನೇ ಬರುತ್ತೆ, ಇಲ್ಲ ಬರೋದಿಲ್ಲ ಅಷ್ಟೇ. ಇನ್ನು ಶತ್ರು ಗ್ರಹಗಳು ಬಂದು ಶನಿ, ಶುಕ್ರ, ಬುಧ ಮತ್ತೆ ರಾಹು. ಇಲ್ಲ ರಾಹು ಬರೋದಿಲ್ಲ, ನೋಡ್ಕೊಳ್ಳಿ. ಶತ್ರು ಗ್ರಹಗಳು ಶನಿ, ಶುಕ್ರ, ಬುಧ. ಮಿತ್ರ ಗ್ರಹಗಳು ರವಿ, ಗುರು, ಚಂದ್ರ. ಇನ್ನು ಲೋಹ ವಿಚಾರಕ್ಕೆ ಬರೋದಾದ್ರೆ ಕುಜನ ಲೋಹ ಬಂದು ತಾಮ್ರ. ಯಾರ jathaka ದಲ್ಲಿ ಕುಜ 3 ಅಥವಾ 4, 5 ಇದ್ದು ಮೇಷರಾಶಿಯಲ್ಲೋ ಅಥವಾ ವೃಶ್ಚಿಕ ರಾಶಿಯಲ್ಲೋ ಮಕರ ರಾಶಿಯಲ್ಲೋ ಇತರ ರಾಶಿಗಳಲ್ಲಿದ್ದರೆ ಅವರು ತಾಮ್ರ ಧರಿಸ್ಕೋಬೋದು. ಒಳ್ಳೆ ಕೆಟ್ಟದೇನಿಲ್ಲ, ಒಳ್ಳೇದಾಗುತ್ತೆ ಅವ್ರಿಗೆ, ಅದನ್ನು ಧರಿಸ್ಕೋಬೋದು ಅವರು. ಇನ್ನು ಹರಳಿನ ವಿಚಾರಕ್ಕೆ ಬರೋದಾದರೆ ಹರಳು ಬಂದು ಹವಳ, ಕೆಂಪು ಹವಳ ಬರುತ್ತಲ್ಲ, ಅದು ಕುಜಗ್ರಹದ ಒಂದು ಹರಳು ಕಲ್ಲದು. ಅದನ್ನು ನೀವು ಧರಿಸ್ಕೋಬೋದು. ಕುಜ ನಿಮ್ಮ ಬಾಡಿಯಲ್ಲಿ ಏನಾದರೂ ವೀಕ್ ಆಗಿದ್ರೆ ಅದನ್ನು ಹರಳು ಧರಿಸ್ಕೋಬೋದು. ಅದಕ್ಕೆ ನೀವು ಈ ಕುಜ ವೀಕ್ ಆಗಿದ್ರೆ ನೀವು ಗುರುಗ್ರಹನ ಸ್ವಲ್ಪ ಆರಾಧನೆ ಮಾಡ್ಕೋಬೇಕಾಗ್ತದೆ. jathaka ದಲ್ಲಿ ಕುಜ ವೀಕ್ ಆಗಿ ನಿಮ್ಗೇನಾದರೂ ಗುರು ಚೆನ್ನಾಗಿದ್ರೆ ಗುರುವಿನ ಸಪೋರ್ಟ್ ತಗೋಬೇಕು ನೀವು ಕುಜನ ಒಂದು ಇಂಪ್ರೂವ್ಮೆಂಟಿಗೆ. ಸೊ ಹಾಗಾಗಿ ಹರಳು ಜೊತೆಗೆ ಪುಷ್ಯರಾಗ ಹಾಕ್ಕೊಂಡ್ರೆ ಇನ್ನೂ ಹೆಲ್ಪ್ ಆಗುತ್ತೆ ನಿಮ್ಗೆ ಕುಜಗ್ರಹದ ಇಂಪ್ರೂವ್ಮೆಂಟ್ಗೆ.
ಇನ್ನು ವೃಕ್ಷದ ವಿಚಾರಕ್ಕೆ ಬರೋದಾದ್ರೆ ಕಗ್ಗಲಿ ಮರ ಅಂತೀವಿ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲ, ಅದು ಕಗ್ಗಲಿ ಮರ ಅಂತ ಬರುತ್ತೆ. ಆ ಕಗ್ಗಲಿ ಮರನ ಕುಜಗ್ರಹದ ಪ್ರತಿನಿಧಿಯಾಗಿ ಪ್ರತಿನಿಧಿಸ್ತದೆ. ಆ ಒಂದು ಪೂಜೆ ಹೋಮಗಳಿಗೆಲ್ಲ ಅದನ್ನ ಕುಜಗ್ರಹದ ಹೋಮ ಶಾಂತಿಗಳಿಗೆ ಕಗ್ಗಲಿ ಮರ ಬಳಸ್ತಾರೆ. ಇನ್ನು ಪ್ರಾಣಿ ವಿಚಾರಕ್ಕೆ ಬರೋದಾದ್ರೆ ಕುಜಗ್ರಹದ ಪ್ರಾಣಿ ಪ್ರತಿನಿಧಿಸ್ತದ್ದು ಟಗರು. ಟಗರು ಬಂದು ಕುಜಗ್ರಹದ ಪ್ರಾಣಿ. ಕುಜನ ಒಂದು ಕಾರ್ಯವೈಖರಿ, ನೌಕರಿ ಅಥವಾ ಉದ್ಯೋಗ ವಿಚಾರ, ಕೆಲಸದ ವಿಚಾರಕ್ಕೆ ಬರೋದಾದ್ರೆ ಪೊಲೀಸ್ ಉದ್ಯೋಗ, ಮಿಲಿಟರಿ ಉದ್ಯೋಗ, ರಿಯಲ್ ಎಸ್ಟೇಟು, ಗಣಿಗಾರಿಕೆ ಮತ್ತು ಹೋಟೆಲ್ ಮಾಲೀಕತ್ವ, ಈ ಥರ ಒಂದು ದೊಡ್ಡ ದೊಡ್ಡ ಬಿಸ್ನೆಸ್ ವಿಚಾರದಲ್ಲಿ ಕುಜನ ಪ್ರಭಾವ ಹೆಚ್ಚಾಗುತ್ತೆ. ಇವೆಲ್ಲ ಯಾವ ಕುಜನಿಗೆ ಸಿಗುತ್ತೆ, ಜಾತಕದಲ್ಲಿ ಸಿಗುತ್ತದೆ? ಕುಜ ಉಚ್ಚನಾಗಿರ್ಬೇಕು ಅಥವಾ ಮೂಲ ತ್ರಿಕೋಣ ಸ್ವಕ್ಷೇತ್ರದಲ್ಲಿರಬೇಕು ಅಥವಾ ಅಲ್ಲಿ 5, 10, 11 ಈ ಥರ ಒಂದು ಭಾವದಲ್ಲಿದ್ರೆ ಮಾತ್ರ ಈ ಥರ ಒಂದು ಉದ್ಯೋಗಗಳು ಸಿಗೋ ಚಾನ್ಸ್ ಇರುತ್ತೆ. ಇಲ್ಲ ಕುಜ 8ರಲ್ಲಿದ್ದಾನೆ, 6ರಲ್ಲಿದ್ದಾನೆ, 12ರಲ್ಲಿದ್ದಾನೆ ಅಥವಾ 7ರಲ್ಲಿದ್ದಾನೆ, 1ರಲ್ಲಿದ್ದಾನೆ ಅಂದ್ರೆ ಈ ಥರ ಎಲ್ಲ ಕೆಲಸ ಸಿಗೋದಿಲ್ಲ, ನೋಡ್ಕೋಬೇಕು ನೀವು. ಇನ್ನು ಕಾಯಿಲೆ ವಿಚಾರಕ್ಕೆ ಬಂದ್ರೆ ಕುಜನಿಂದ ಬರ್ತಕ್ಕಂಥ ಕಾಯಿಲೆಗಳು ಏನಾದ್ರು ಕುಜ ವೀಕ್ನೆಸ್ ಇದ್ರೆ ರಕ್ತ ವಿಕಾರ ಆಗುತ್ತೆ, ಬೋನ್ ಮ್ಯಾರೋ, ಬೋನಲ್ಲಿ ಇರ್ತಕ್ಕಂಥ ಒಂದು ನೀರಿನ ಅಂಶ ಕಮ್ಮಿಯಾಗಿ ಬೋನ್ ಆರ್ಥರೈಟಿಸ್ ಬರುತ್ತೆ, ಬೋನ್ ಒಣಗುತ್ತೆ, ಬೋನ್ ವೀಕ್ನೆಸ್ ಆಗುತ್ತೆ, ನೋಡ್ಕೋಬೇಕು. ಮತ್ತೆ ಅಪೆಂಡಿಕ್ಸ್ ಆಗೋದು, ಆಪರೇಷನ್ಸ್ ಆಗೋದು ಎಲ್ಲ ಚಾನ್ಸಸ್ ಇರುತ್ತೆ. ಮತ್ತೆ ಕುಜನ ಬಣ್ಣ ಬಂದು ಕೆಂಪು ವರ್ಣ, ಅಂದ್ರೆ ರಕ್ತವರ್ಣ ಅಂತ ಕರಿತೀವಿ, ಗಾಢ ಕೆಂಪು ವರ್ಣ ಇರುತ್ತೆ. ಕುಜನ ದಿನ ಬಂದು ಮಂಗಳವಾರ, ಕುಜನ ದಿಕ್ಕು ಬಂದು ದಕ್ಷಿಣ ದಿಕ್ಕು. ಇನ್ನು ಕುಜನ ಶ್ರೇಷ್ಠ ಮನೆಗಳು 1, 3, 5, 9, 10, 11ರಲ್ಲಿದ್ರೆ ಕುಜ ಹೆಚ್ಚು ಬಲ ಕೊಡ್ತಾನೆ. 2, 4ರಲ್ಲಿದ್ರು ಕೊಡ್ತಾನೆ, ಬಟ್ ಅಂದ್ರೆ ಆ ಭಾವಗಳಲ್ಲಿ ಕುಜ ಚೆನ್ನಾಗಿರ್ಬೇಕು, ಹಾಗೆ ಇದ್ದಾಗ ಮಾತ್ರ ಫಲ ಕೊಡ್ತಾನೆ. ಇನ್ನು ಕುಜನ ಶರೀರದ ಅಂಗ ಬಂದು ಭುಜ ಮತ್ತೆ ಕೈಗಳು ಕುಜನ ಒಂದು ಅಂಗಗಳು ದೇಹದಲ್ಲಿ. ಇನ್ನು ಕುಜನ ವಾಸಸ್ಥಾನ ಬಂದು ಅಡುಗೆ ಮನೆ ಮತ್ತೆ ವ್ಯಾಯಾಮ ಸ್ಥಾನ ಮತ್ತೆ ಅಗ್ನಿ ಇರತಕ್ಕಂಥ ಜಾಗದಲ್ಲಿ ಕುಜ ಇರ್ತಾನೆ, ಎಲ್ಲ ಜಾಗದಲ್ಲಿ ಕುಜ ಇರ್ತಾನೆ. ಇನ್ನು ಕುಜನ ಧಾನ್ಯ ಮತ್ತು ಆಹಾರಗಳು, ತೊಗರಿ ಬೇಳೆ, ಖಾರದ ಪದಾರ್ಥಗಳು ಇವೆಲ್ಲ ಕುಜನಿಗೆ ಸಂಬಂಧಪಟ್ಟಿದ್ದು ವಸ್ತುಗಳಾಗ್ತದೆ. ನೋಡಿ ಗೆಳೆಯರೇ, ಇವತ್ತಿನ ವಿಚಾರ ಇಷ್ಟು. ವಿಡಿಯೋ ಇಷ್ಟ ಲೈಕ್ ಮಾಡಿ. ವಿಚಾರ ಇದನ್ನು ಸ್ವಲ್ಪ ನೀವು ತಲೆಯಲ್ಲಿ ಇಟ್ಕೊಬೇಕು. ಇಟ್ಕೊಂಡ್ರೆ ನಿಮಗೆ ಕುಜನಿಗೆ ಸಂಬಂಧಪಟ್ಟಿದ್ದು ಏನಾದರೂ ರೆಮಿಡೀಸ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಇನ್ನಾದಾದರೂ ಬೇರೆ ಗ್ರಹ ತಗೊಂಡು ಗುಣಲಕ್ಷಣ ಬಗ್ಗೆ ಮಾತಾಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ. ಒಂದು ಒಳ್ಳೆ ವಿಚಾರಗಳು ಮತ್ತೆ ಮತ್ತೆ ವಿಡಿಯೋ ತೊಗೊಬರ್ತೀನಿ ನಾನು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ.